ಓ ಕುಂಟ, ಎಲ್ಲೇ ಕುಟ್ಟೋದ್ನೋ ಒತ್ ಮ್ಯಾರೆ ಮುಳ್ಗಂಗಾಯ್ತು. ಇಲ್ಲ ಅಂದ್ರ ನಂಗ್ ಗತಿ ಕೇಳವ್ರ ಯಾರ?
ಎಲ್ಲಿಂದ ಬಂದೆವ್ವ ನಿನ್ನ ಕಂಡು ನಾನ್ಯಾಕೆ ಹೊರಗಿದೇನು? ಎಲ್ಲೋ ತಪ್ಪ ನಮ್ ಸಿ ಎಂ ಅಮ್ಮ ಸಿನಿಮಾ ತಾವ್ ನೋಡ್ದೆಯಾ? ಅಲ್ಲೂ ಇಲ್ಲ. ಈ ದೇವಸ್ಥಾನ ತಾವ್ ನೋಡ್ದೆಯಾ? ಇಲ್ಲೂ ಇಲ್ಲ. ಎಲ್ಲೆಲ್ಲಿಯಪ್ಪ ಹುಡ್ಕದಿವ್ನ? ಅಯ್ಯೋ, ಆರ್ ಗಂಟೆ ಆದ್ಮೇಲೆ ಮುದವಿ ಕಾಣ್ ಬೇರೆ ಕಾಣಕ್ಕಿಲ್ಲ. ಎಲ್ಲಿ ಅಂತ ಹುಡ್ಕದಪ್ಪ ಇವನ? ಓ ದಣಿ, ನೀವಿಲ್ಲ ಇದ್ದೀರಾ?
ಲೇ ಮಗನ ಕುಂಟ, ಸರಿ ಸರಿ ಕಣ್ಲ.
ಎಲ್ಲೆಲ್ಲಿ ಅಂತ ಹುಡ್ಕೋದು?
ನಾನೇನ್ಲ ಹೇಳ್ದೆ, ನೀನೇನ್ಲ ಮಾಡಿದೆ? ಬತ್ತ ಬತ್ತ ಹುತ್ತ ಬೆಳಿತಿದೆ ಕಲ್ಲ, ಕಟ್ ಮಾಡ್ಬಿಟ್ಟು
ಅಲ್ಲ ದಣಿ, ನೀವೇನ್ ಹೇಳಿದ್ರಿ? ಸಿಂಗಾರಿ ಎಲ್ಲಿದ್ರು ಕರ್ಕಬಾ ಅಂತ ಹೇಳಿದ್ರಿ. ಈಗ ನೋಡ್ದ ಊದ್ತಾ ಅಂತೀರಲ್ಲ, ಯಾ ಸೀಮೆ ನ್ಯಾಯ ಅಂತೀನಿ.
ನ್ಯಾಯ ಇರೋದಕ್ಕೆ ಕಣ್ಲ ಕೇಳ್ತಾ ಇರೋದು. ಸಿಂಗಾರಿನ್ ಕರ್ಕ ಬಂದ್ರ ನೀನ್ ಏನ್ಲ ಮಾಡಿದಯ್ಯೇ?
ದಣೆ, ಸಿಂಗಾರಿ ತಂಗಿ ಬಂಗಾರಿ, ಬಂಗಾರಿ ಬಾಂಬೆನಾಗ ಬಿಸಿ ಆಗವಳ. ಅವಳು ನಮ್ಮಂತವ್ರಿಗೂ ನಿಮ್ಮಂತವ್ರಿಗೂ ಸಿಗ್ತೀರ ಕಾಬಲ್ ಸೇಬು ದಣಿ, ಕಾಬಲ್ ಸೇಬು.
ಏ
ಫಲಸಿತ್ತು.
ಓಹೋ, ಯಾ
ಲೋ ಕುಂಟ, ಎಲ್ಲ ಸಿ ಎಂ ನಮ್ ಕೈಲಿ ತಡ್ಕೊಳಕ್ ಆಯ್ತಾ ಇಲ್ಲ. ಆದಷ್ಟು ಬೇಗ ಸಿ ಎಂ ನ ತೋರ್ಸ್ಬಿಟ್ರೆ ಇಲ್ಲೇ ತಾಳಿ ಕಟ್ಟಿಸ್ಕೊಂಡು ಅಲ್ಲೇ ಸೆಟ್ಲ್ ಆಗ್ಬಿಡ್ತೀವಿ.
ಯಾರ್ಲ ಈ ಎಮ್ಮೆ? ಇಲ್ಲೇ ಬಿಟ್ರೆ ಮದ್ವೆ ಸೋಬ್ನ ಎಲ್ಲ ಮುಗಿಸ್ಕೊಳಂಗ ಕುಂಟ.
ಅರೇ ಬಂಗಾರಿ ತಂಗಿ ಸಿಂಗಾರಿ, ಬಂಗಾರಿ ಬಾಂಬೆನಾಗ ಬಿಸಿ ಆಗೋಳ. ಅವಳು ನಮ್ಮಂತವ್ರಿಗೆ ಸಿಗ್ತೀರ ಕಾಬಲ್ ಸೇಬು ದಣಿ, ಕಾಬಲ್ ಸೇಬು.
ಕಾಬೂಲ್ ಸೇಬು ಅಂದ್ಬಿಟ್ಟು ಈ ಕರಿಬೇಲ್ದ ಹತ್ರ ನನ್ನ ಕಟಕ್ ಮಾಡಿದ್ಯಲ್ಲ.
ಯೋ ಕರಿ ಬೆಲ್ಲದ ಅಚ್ಚು ಅಂತ ಅಷ್ಟೊಂದು ಕಣ್ಣ ಮಾಡ್ಬೇಡ. ಗಾದೆನೆ ಕೇಳಿಲ್ವಾ, ಕಪ್ಪು ಕಸ್ತೂರಿ ಕೆಂಪು ಕಿಸುಬಾಯಿ ಅಂತ. ಕಪ್ಪುಗಿರೋ ಹೆಣ್ಣು.
ಕಟ್ಕೊಂಡಿರೋ ಸಂಸಾರ ಅಚ್ಚುಕಟ್ಟಾಗೆ ನಡೀತೈತೆ. ಅದೇ ನಿಂತರ ಕೆಂಪುಗೆ ಬೇಕು ಕೆಂಪುಗೆ ಬೇಕು ಅನ್ಕೊಂಡು ಹೋಗಿರೋರ್ ಕತೆ ಏನಾಗೈತೆ ಗೊತ್ತಾ? ಅದನ್ನ ನನ್ ಬಾಯಲ್ಲಿ ಯಾಕೆ ಹೇಳಿ? ಲೇ ಕುಂಟ, ಇರೋದ್ ಯಾಕ್ಲ ನೀನು ಮುದವಿ ಹೇಳ?
ದಣಿ ಕೆಂಪ್ಗಿರೋ ಅವಳು ಕಟ್ಕಡ್ರ ನೋಡು ಹೆಂಗ್ ನೋಡ್ತಾವ ಅಲ್ಲಿ ನೋಡು, ಅವ್ರೆಲ್ಲ ಕೆಕ್ಕರ್ಸ್ಕೊಂಡ್ ನೋಡ್ತಾವ. ಅದೇ ಕರಿ ಇಡ್ಲಿ ಕಟ್ಕ ಮೂರೊತ್ತು ನಿನ್ನಿಂದನೇ ಬಿದ್ದಿರ್ತಾಳ,
ಆ ಹಂಗ ಹೇಳು ಮತ್ತೆ.
ಇಲ್ಲ ಅಂದ್ರ ಮೂರೊತ್ತು ನೀನ್ ಅವಳಿಂದ ಬಿದ್ದಿರ್ಬೇಕಾಯ್ತು.
ಅಲ್ಲಲ್ಲಲ್ಲ ಚಪ್ಪರ್ದವ್ರೆ ಕಾಯಿ ನನ್ನ ಮಗನೇ, ಅವಳು ಗಿಳಿ ಗಿಳಿ ಅಂತ ಅಂದ್ರ ನೀನ್ ಗಿಟಾರು ಅಂತ ಬಾರ್ತೀಯ. ಚೆನ್ನಾಗ್ ಕಲ್ತಿದ್ಯಾ ಕಲ ಕುಂಟ.
ಕುಂಟಾಲ ರೀ, ವೈಕುಂಠ ಅಂತ ಕರೀರಿ.
ಅದನ್ನೇ ಅಂತೀನಿ. ಅಂದಂಗೆ ಓ ಪಂಚರಂಗಿ ಪದ್ಮ ಕಪ್ಪು ಕಸ್ತೂರಿ ಕೆಂಪು ಕಿಸ್ಬ ಇದನ್ನ ಸಾಬೀತ್ ಮಾಡ್ಬಿಟ್ಲು. ಹಂಗಾದ್ಮೇಲೆ ನಾನು ಹೊಸಿ ಯೋಚನೆ ಮಾಡ್ಬೇಕಾಗಿದ್ಯಾ. ಲೇ ಕುಂಟ ಕೇಳ, ಈ ನನ್ ಸಿಂಗಾರಿಗ ಈ ಪಾಳ್ಯದ ಮನ್ಮಥ ರಾಜನ್ಗೆ ರತಿಯಾಗಿ ಬತ್ತಳೆ ಅಂತ ಹಿಂಗ್ ಬೆಲಾಯಿಸ ಬಿಡ್ತೀನಂತ.
ಪಾಳ್ಯದ ಮನ್ಮಥರಾಜನ ನೀನು?
ಮತ್ತ
ನೀನು ಮನ್ಮಥ ಅಲ್ಲ, ನೀನು ಮಣ್ಣು ಮೆತ್ತ. ನಿನಗೆ ನಾನು ರತಿ. ಲೇ ಕನ್ನಡಿ ಮುಸುಡಿ ನೋಡ್ಕೊಂಡಿದ್ದಿಲ್ಲ ನೀನು?
ಏನಾಗಿತ್ತು, ಚೆನ್ನಾಗಿದ್ದೀನಲ್ಲ.
ಆ ನಿನ್ನಂತವ್ರನ್ನೆಲ್ಲ ನಾನ್ ಮದ್ವೆ ಆಗ್ತೀನಿ ಅಂತ ಅನ್ಕೊಂಡಿದ್ಯಾ? ನೋ, ನೆವರ್, ಚಾನ್ಸೇ ಇಲ್ಲ. ನನ್ನನ್ನ ಮದ್ವೆ ಆಗೋದಕ್ಕೆ ಸಿ ಎಂ ಸಿದ್ದರಾಮಯ್ಯ ಕಾಯ್ತಾ ಇದ್ದಾರೆ ಗೊತ್ತಾ?
ಓಹೋ, ಸಿ ಎಂ ಸಿದ್ದರಾಮಯ್ಯರವರು ಎಲ್ಲ ಕುಂಟ ಇವಳು ವರ್ಷ ಸಿದ್ದರಾಮ್ ಸಿ ಎಂ ಇರೋರೇ ಬೇಕಂತ ನಾನ್ ಬೇಡವಂತ ಈ ಮುದಿ ವಯಸ್ಸಿನಲ್ಲಿ ಕಟ್ಕೊಂಡು ಅದೇನಮ್ಮಿ ಕಿಸ್ತಾರೋ ನಿನ್ನ.
ಹಂಗ್ ಕೇಳಿದಾನೆ ಈ ಧಾರವಾಡ ಬೆಣ್ಣೆಗೆ ಹಂಗ್ ಕೇಳಿ, ಈ ವಯಸ್ಸಲ್ಲಿ ಅವ್ರು ನಿನ್ ಕಟ್ಕೊಳದ್ ಏನ್ ಕಿಸ್ತಾರೋ
ಮೂಲೆಯಲ್ಲಿ ಬಿದ್ದಿರೋ ಕೋಡ್ಬಳಿ ಅವಳೆ. ಅವ್ರೇನ್ ಮಾಡ್ತಾರೋ, ಅವ್ರೇನು ಅವ್ರ ಲೆವೆಲ್ ಏನ.
ಏನಂದೆ? ಈ ವಯಸ್ಸಲ್ಲಿ ನನ್ನನ್ನು ಕಟ್ಕೊಂಡು ಏನ್ ಮಾಡ್ತಾರೆ ಅಂತ ಕೇಳ್ತಾ ಇದೀಯಾ? ಲೇ, ಅರವತ್ತು ವರ್ಷ ತುಂಬದ ಮೇಲೆ ಸೆಕೆಂಡ್ ಇನ್ನಿಂಗ್ಸು ಶುರುವಾಗೋದು. ನಿಮ್ಮಂತವ್ರನ್ನ ಕಟ್ಕೊಂಡು ಸುಮ್ನೆ ಪಾಡ್ ಪಡಕ್ಕಿಂತ ಅದೇ ಅರವತ್ತು ವರ್ಷದ ಮುದ್ಕೊಂಡ್ ಕಟ್ಕೊಬಿಟ್ರೆ ಅನುಭವನು ಜಾಸ್ತಿ, ಕೆಲ್ಸನು ಸಲೀಸಾಗ ಆಗೋಯ್ತದೆ. ನನಗದಲೇ ಬಲ ಇಲ್ಲಿ ಇರೋದು ಮೂರಡಿ ನನ್ ಮಗ್ನೆ. ಆ ಅವನ್ ಜೊತೆಗ್ ಸೇರ್ಕೊಂಡು ಅವತಾರ ಆಡ್ತಾ ಇದೀಯ ನೀನು. ನನಗೇನಂತ ಹೇಳಿ ಕರ್ಕೊಂಬಂದಿದ್ ನೀನು? ಸಿ ಎಂ ಜೊತೆಲಿ ಮದ್ವೆ ಮಾಡಿಸ್ತೀನಿ ಅಂತ ಕರ್ಕೊಂಬಂದ್ಬಿಟ್ಟು ಏನ್ ಮಾಡ್ತಾ ಇದೀಯ ನೀನು? ಜ್ಞಾನಗಿನ ಸುದ್ದಿ ಆಗೈತಾ ಇಲ್ವಾ ನಿನ್ಗೆ ಅಂತ?
ಹಂಗ್ ಕೇಳಿದಾನೆ ಈ ಧಾರವಾಡ ಬೆಣ್ಣೆಗ ಒಂಚೂರ ಕೊಬ್ಬು ಜಾಸ್ತಿ ಆಗ್ಬಿಟ್ಟದ, ಇಳ್ಕಿದಾಣಿ ಒಂಚೂರ.
ಲೇ ಕುಂಟ,
ಉಂಟಲ್ಲ ವೈಕುಂಠ ಅಂತ ಕರಿ, ನಮ್ ದಣಿಯನ ಪ್ರೀತಿಯಿಂದ ಕರಿತೀನಿ, ನೀನು ಅಂತ ಕಮ್ಮಿ ಇರದಮ್ಮಿ.
ಲೋ ಕುಂಟ, ನನಗೊಂದು ಡೌಟು. ನೀನು ನಿಮ್ಮ ಅವನ ಹೊಟ್ಟೆ ಹಿಂಗೆ ಉದುರ್ಕೊಬಿಟ್ಟ ಅಂತ?
ನೀನ್ ಹೆಂಗೆ ಹೆಂಗ್ ಉದುರ್ಕೊಂಡು ಹಂಗೆಯೇ ನಾನು ಉದುರ್ಕೊಂಡಿದ್ದು ನೋಡಿದೀಯ?
ಹಾ ನನಗೆ ಯಾಕೋ ಡೌಟು.
ಡೌಟಾ? ನೀನ್ ಹುಟ್ಟಿರೋದೇ ಡೌಟು.
ಹಾ ಏ ನಾನು ಹುಟ್ಟಿರೋದೇ ಡೌ ಓ ಸಮಾಧಾನ ಮಾಡ್ಕಪ್ಪ, ಒಂಟ್ಕಿಂಟು ಹೋಗ್ಬಿಟ್ಟಿ. ಆಮೇಲೆ ಈಗ್ಲೇ ಕಾಲು ಹೋಗಿಸ್ಕೊಂಡಿದೀಯ, ಗಂಟ್ಲು ಹೋಗಿಸ್ಕೊಬಿಟ್ಟಿಯೆ. ಲೋ, ನೀನ್ ಏನಂತ ಹೇಳಿ ಕರ್ಕೊಂಬಂದಿದ್ದು? ಸಿ ಎಂ ಜೊತೆಲಿ ಮದ್ವೆ ಮಾಡಿಸ್ತೀನಿ ಅಂತ ಕರ್ಕೊಂಬಂದ್ಬಿಟ್ಟು ಈಗ ಬಾಯಿ ಬಂದಂಗೆ ಮಾತಾಡ್ತಾ ಇದ್ಯಾ ಹೆಂಗೆ ಅಂತ?
ಅವ್ನು ಹೇಳಿದ್ದು ಕರೆಕ್ಟೇ ಕಣಮ್ಮೆ, ನೀನ್ ಈಗ್ಲೂ ಇವಾಗ್ಲೇ ಸಿ ಎಂ ಜೊತೆನೆ ಮದ್ವೆ ಆಗ್ತಿರೋದು.
ಮತ್ತೆ ಸಿ ಎಂ ಜೊತೆಲಿ ಮದ್ವೆ ಆಗೋದು ಅಂತ ಅಂತಾನೆ, ಈ ವಯ್ಯ ನೋಡಿದ್ರೆ ಧಾರವಾಡದ ಗುಳಿ ಆಡ್ದಂಗ ಆಡ್ತಾನೆ. ಯಾರ್ ಜೊತೆ ಮದ್ವೆ ಆಗ್ಬೇಕು ನಾನು ಅಂತ?
ನೀನ್ ಮುಷ್ಟಿಗ ಆ ಸಿ ಎಂ ಅವರೇ ಬೇಕಾ? ಅದಕ್ಕೆ ನಮ್ಮೂರ್ ನೋಡಿ ಎಷ್ಟು ಜನ ಗಂಡಸು ಕೂತಾರ, ಇವ್ರು ಯಾರು ಬೇಡ ನಿನಗ? ಜೊತೆಗೆ ನಾನು ಇದೀನಿ ಕಟ್ಕ. ಅದೇನಾಯ್ತು ಸಿ ಎಂ ಬೇಕಂತ ಹೇಳಿದ್ರೆ ಸಿ ಎಂ ಈಗಲೂ ಕಮ್ಮಿ ಸಿ ಎಂನೇ ಮದುವೆ ಆಗ್ತಿರೋದು.
ಹ್ಮ್ ಲೇ, ಈ ಈ ಜನ್ಮದಲ್ಲಿ ತಿಪ್ಪುರ್ಲಾಗ ಹಾಕಿದ್ರು ಇನ್ನೊಂದ್ ಅಡಿ ಬೆಳೆಯಕ್ಕಾಗಲ್ಲ ನೀನು. ನಿನ್ನನ್ ಕಟ್ಕೊಂಡು ನಾನು ಏನೋ ಮಾಡನೆ, ಅದೇ ಸೊಂಟದಲ್ಲಿ ತತ್ಕೊ ಓಡಾಡ್ಬೇಕಾಯ್ತದ ಅಷ್ಟೇ ನಿನ್ನ.
ಏ
ಲೋ ಅಲ್ಲ, ಸಿ ಎಂ ಜೊತೆಲಿ ಮದ್ವೆ ಮಾಡಿಸ್ತೀನಿ ಅಂತ ಕರ್ಕೊಂಬಂದೆ. ನಾನು ಎಷ್ಟೊಂದು ಕನ್ಸ್ಕೊಂಡಿದ್ದೆ ಗೊತ್ತಾ, ಸಿ ಎಂ ಜೊತೆಲಿ ಮದ್ವೆ ಆಗ್ತೀನಿ ಅಂತ. ಸಿ ಎಂ ಜೊತೆಲಿ ಮದ್ವೆ ಆಗಿ ವಿಧಾನಸೌಧದ ಮೆಟ್ಲನ್ನ ಹಾಗೆ ಹತ್ತುತ್ತಾ ಇದ್ರೆ
ಇದ್ರೆ
ಪಾಳ್ಯದ ಗಂಡೈಕ್ಲೆಲ್ಲ ಎತ್ತಿ ಎತ್ತಿ ಮಾಡ್ಬೇಕು.
ಏನು
ನಮಸ್ಕಾರನ ಕಣೋ.
ಹಂಗೆ ಸಾಯಿ ತಪ್ಪು ತಿಳ್ಕೊಂಡ್ರೆ ನಮ್ಮ ಊರೇಕ ಮತ್ತೆ ಎತ್ತಿ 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 ಮಾಡುವಂತ ತಪ್ಪ ತಿಳ್ಕೊಂಡ್ರೆ ನಮ್ಮ ಊರೇಕ ನಿಧಾನ ಮಾತಾಡು.
ನನಗ್ ಗೊತ್ತಿಲ್ಲ, ನಾನ್ ಸಿ ಎಂ ಜೊತೆಲಿ ಮದ್ವೆ ಆಗ್ಬೇಕು ಅಂದ್ರೆ ಆಗ್ಲೇಬೇಕು. ಕರ್ಕೊಂಡು ನಡಿ ಸಿ ಎಂ ಹತ್ರ.
ಕಣ್ಣು ಮೂರ್ ದೊಣ್ಣೆ ಮಾಡಿಕೊಂಡಿದೀಯ, C M L A C M L A C M L A ಅಂತಿದೀಯ, ಇಲ್ಲೇ ನಿಂತಿಲ್ವ ನನ್ ರಸಗುಲ್ಲ?
ಎಲ್ಲಿ ಮತ್ತೆ ಕಾಣಿಸ್ತಾನೆ ಇಲ್ವಲ್ಲ ಅವರು?
ಲೇ ಕುಂಡ್ರು ಕೂಲಿ ಕಂಡಾಗ ಹಿಂಗ್ ನಿಂತದ C M L A C M L A ಅಂತಿದ್ದಾನ. ಅವನು ಯಾವ ಬರ್ತಿದ್ದಾನು ಸಿಗಿದ್ರೆ ನಾಲ್ಕು ತುಂಡ ಆಯ್ತಾನ ಅಂತ ಗೂಳಿ ಬಿಟ್ಬಿಟ್ಟು ಸಿ ಎಂ ಕಟ್ಕತ್ನಿ ಸಿ ಎಂ ಕಟ್ಕತ್ನಿ ಅಂತಾನ.
ಯಾಕೆ ಇರೋದು ಇದು ಹಿಂಗೆ ಎಗರಾಡ್ತದಿದು? ಈ ವಯ್ಯ ಸಿ ಎಂ ಆಗಕ್ಕೆ ಹೆಂಗ್ ಸಾಧ್ಯ ಅಂತ, ಸಿ ಎಂ ಎಲ್ಲಿ ಈ ಮೂದವಿಯಲ್ಲಿ ಅಂತ ನನಗೆ ಗೊತ್ತಿಲ್ಲ. ಸಿ ಎಂ ಜೊತೆಲಿ ಮದ್ವೆ ಮಾಡ್ಸೋ ಅಷ್ಟೇನೆ.
ಏ ನಾನು ಸಿ ಎಂ ಜೊತೆಲಿ ಮದುವೆ ಮಾಡಿಸ್ತೀನಿ ಅಂದೆ, ದೊಡ್ಡ ದೊಡ್ಡ ರಾಜಕಾರಣಿ ಜೊತೆಲಲ್ಲ, ನಮ್ಮೂರ್ ಪಾಪಣ್ಣ ಮಗನ ಜೊತೆಲಿ.
ಹಾ
ಹ್ಞೂ ಕಣಮ್ಮೆ, ನೀನ್ ಈಗ್ಲೂ ಸಿ ಎಂನೇ ಮದ್ವೆ ಆಗ್ತಿರೋದು.
ಹಂಗೆ ಹೇಳು ಬಂತ.
ಮತ್ತೆ ಇವ ಇವಯ್ಯ ನನ್ನನ್ ಮದ್ವೆ ಆಗ್ತೀನಿ ಅಂತ ಹೇಳ್ತಾವ್ನೆ.
ಏ ಕಸರ ಮುಸ್ರ ತಿಕ್ಕ ನಿನ್ ಮುಷ್ಟಿಗ
ಕಸರ ಮುಸ್ರೆ ಎಲ್ಲ ಕಾಣೋದು, ಕಸ ಮುಸ್ರೆ.
ಯಾವ್ದೋ ಒಂದ್ ತಿಕ್ಕ ಮುಸ್ರಿಗ ಅವರೇ ಬೇಕಾ?
ಹ್ಮ್
ನಮ್ಗೂ ನಮ್ ದಣಿನೇ ಸಿ ಎಂ, ಇವ್ರನ್ನೇ ನೀನ್ ಮದ್ವೆ ಆಗೋದು.
ಇವಯ್ಯ ಹೆಂಗ್ ಸಿ ಎಂ ಆದನು ಅಂತ?
ಹೇಳ ಪುಟ್ಟ.
ಮತ್ತೆ ಅದೇ ರಾಗ ತೆಗಿತಾವಳೆ ಕಳ. ಸಿ ಎಂ ಅಂದ್ರೆ ಏನು ಅಂತ ಬಿಡ್ಸಿ ಹೇಳಲ್ಲ ಕುಂಟ.
ಸಿ ಅಂದ್ರ ಚೆನ್ನ, ಎಂ ಅಂದ್ರ ಮಲ್ಲೇಗೌಡ. ಇದನ್ನ ಇಷ್ಟು ಉದ್ದ ಇದನ್ನ ಶಾಟು ಕಟ್ಟು ಶಾಟು ಕಟ್ಟು ಮಾಡಿ ಮಾಡಿ ಇಷ್ಟು ಉದ್ದಕ್ಕೆ ತಂದು ನಿಲ್ಸೀನಿ ಸಿ ಎಂ ಗೌಡ ಅಂತ.
ಅಂದ್ರೆ ನೀನ್ ನನ್ನನ್ನ ಮದ್ವೆ ಮಾಡಿಸ್ತೀನಿ ಅಂತಂದಿದ್ದು ಈ ಸಿ ಎಂ ಜೊತೆನಾ?
ಹೌದು, ನಮ್ಮ ಪಾಪಣ್ಣ ಮಗನ ಜೊತೆಲಿ
ಸಿ ಎಂ ಸಿದ್ದರಾಮಯ್ಯನ್ ಜೊತೆ ಅಲ್ವಾ? ಸಿ ಎಂ ಜೊತೆಲಿ ಮದ್ವೆ ಮಾಡಿಸ್ತೀನಿ ಅಂತ ಹೇಳಿ ಕರ್ಕೊ ಕರ್ಕೊಂಬಂದ್ಬಿಟ್ಟು ಈ ಮೂದೇವಿ ಜೊತೆಲಿ ಮದ್ವೆ ಮಾಡಿಸ್ತೀನಿ ಅಂತ ಹೇಳ್ತಾ ಇದೀಯ.
ಏನೋವೆ
ಈ ಅನ್ಯಾಯನ ಕೇಳೋದಿಕ್ಕೆ ಈ ಪಾಳ್ಯದಲ್ಲಿ ಯಾರು ಗಂಡಸ್ರಿಲ್ವಪ್ಪ?
ಬರಬೇಡಿ, ನಿಮ್ಮನ್ನು ಎತ್ತಾಕ ಹೊಂಟಾಯ್ತಳ
ಏ ಸಿಂಗಾರಿ, ನೀಂಗ ಅಳಬೇಡ ಕಣಮೆ.
ಲಿಪ್ಸ್ಟಿಕ್ ಹಾಳಾಯ್ತದೆ.
ಏ ಆಗಲ್ಲ ಏನು ಕಣೆ, ಇನ್ನೊಂದ್ಸಲ ಹಾಕಬೋದು.
ಹ್ಮ್
ನೀಂಗ
ನಿಂಗ ಅಳಬೇಡ.
ಹ್ಮ್ ಹ್ಮ್
ನಿಂಗ ಹತ್ರ ನನಗ ಒಂಬತ್ತನೇ ಹೆಂಡತಿ ಕೆಂಚಿ ನೆನ್ಪಕ್ ಬಂದ್ಬಿಡ್ತಾಳ. ಆವಾಗ ಈ ಚನ್ಮಲೆ ಗೌಡನ ಸಾಧ್ಯ ಆಗಲ್ಲ.
ತಡಿ ತಡಿ ಸುಮ್ಮನೆ.
ಏ, ಹಿಡ್ಕೊಳ್ಳೋ ಹಿಡ್ಕೊಳ್ಳೋ, ಇಲ್ಲೇ ಸುರು ಹಚ್ಕೊಬಿಟ್ಟನು. ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಒಂಬತ್ತು ಎಂಟು ಕೆಂಪಿ ನಿಂಪು ಬಂದಳ ಅಂದ್ರ ನಿನ್ ಬುಟ್ಕಿಡಲ್ಲ. ನಿನ್ನು ಮುಗ್ದಾರಿ ಇಲ್ದವ್ರು ಗೂಳೆ ಹೋಯ್ತಾ ಸುಮ್ಮನೆ ನಿಂತ್ಕೊಬಿಡು, ತಾಲಿ ಕಟ್ಸ್ಕೊಂಡೋಗು.
ಆಗ್ಲೇ ಒಂಬತ್ ಜನ ಆಗೋದ್ರ? ಒಂಬತ್ ಜನ ಆಗೋದ್ರ?
ಆಗೋದ್ರು ನೀ ಹತ್ತೇವ
ನಾ ನಾನು ಹದಿನೇಳ
ಓಮಂತ
ಒಂಬತ್ತು ಜನರ ಹತ್ರ ಕಿಸಿಯಕ್ ಆಗ್ತಾ ಇರೋದು, ನೀನು ಬಂದು ಏನ್ ಕಿಸ್ತಾನೋ ಕಾಣಲ್ಲ ಶಿವನೇ.
ಏ ಸಿಂಗಾರಿ, ಒಂಬತ್ ಜನಕ್ಕೂ ಹೆಂಗ್ ಹೆಂಗ್ ಕಿಸ್ತಿದಾನೋ ಹಂಗೆ ನಾನು ನಿಂಗ್ ಕಿಸಿಯೋದು.
ನೀನ್ ಸರಿಯಾಗಿ ಕಿಸ್ತಿದ್ರೆ ಅವ್ರ್ಯಾಕೆ ಬೇರೆ ಕಟ್ಕೊ ಓಡೋಯ್ತಿದ್ರು ಅಂತ.
ಏ ಏ ಕುಂಟ, ಹಸ ಹಸ ಬಂದದ ಹಿಡ್ಕೊಂಡ ಬಂತ ಕಟ್ಟಾಕ್ಲ.
ಇವತ್ತೇ ತಾನೆ.
ಮತ್ತೆ ಈವಾಗ್ಲೇ ಎಷ್ಟ್ ಜನ ಕುಂತಿದಾರು ನೋಡ ಮುದೇವಿಯಲ್ಲಿ.
ಸರಿ, ಎಷ್ಟ್ ಕೊಟ್ರಿ ಹಸುಗ?
ಇಪ್ಪತ್ತೈದು ಸಾವಿರ.
ಎಷ್ಟು ಲೀಟರ್ ಕರ್ದದು ಹಾಲ?
ಆ ಹದಿನೈದು ಲೀಟ್ರು.
ಹಾಲು ಎಷ್ಟು ಲೀಟರ್ ಕರ್ದ? ಅದಕ್ಕಮ್ಮಂತ ಕಲ್ಪುರದಲ್ಲಿ ಹಾಲು ರೇಟ್ ಜಾಸ್ತಿ ಮಾಡೋದು.
ನಾನ್ ಬರಲ್ಲ,
ಹೋಗಿ ನೀ ಗೊಂತ್ರಡಿ ಮಾಡಿ ಹೋಗಪ್ಪ, ನಾ ಕರ್ಕ ಬರ್ತೀನಿ ಕಣ್ ನಡಿ, ನೀ ಗೊಂತ್ರ.
ಏ ನಾನೇ ಕರ್ಕೊ ಹೋಯ್ತೀನಿ ಬಿಡಿ.
ಏ ನಾ ಕರ್ಕ ಬರ್ತೀನಿ ನಡಿಯ, ನೀ ಗೊಂತ್ರಡಿ ಮಾಡು.
ನಾನ್ ಬರಲ್ಲ.
ನಾವು ಬಿಡಾಕಿಲ್ಲ.
ಪುನಃ ಸುಡ್ರಿ ಆಸೆ.